ಇವಾಗ
ಒಂದು ಮಿನಿಟ್ ಸ್ಟಾರ್ಟ್ ಮಾಡಿದ್ದಾರೆ ಸರ್, ಹೇಳ್ರಿ.
ಈಗ ಹೇಳ್ರಿ ನಿಮ್ದು.
ಬಾ ನೀವು.
ಎಲ್ಲ ಬಾಂಧವರೇ, ನಮ್ಮ ಪ್ರಸಾದ್ ಹಿರೇಮಠ ಅವರು ನಿವೃತ್ತಿ ಜೀವನದ ನಂತರ ಆದ್ರೂ ತಮ್ಮನ್ನು ತಮ್ಮ ಸಮಾಜ ಕೆಲಸದಲ್ಲಿ ವಹಿಸಿಕೊಂಡಿದ್ದಾರೆ. ಸಾಕಷ್ಟು ಸಮಾಜ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ನೂರು ಕಾಯಕ ಒಕ್ಕೂಟದ ಕೋಶಾಧ್ಯಕ್ಷರು ಆಗಿದ್ದಾರೆ. ಇಂಥ ಸಮಯದಲ್ಲಿ ಅವರಿಗೆ All India Senior Citizens Confederation Shri Prasad Hiremath from Karnataka selected and it is and elected from executive committee member of All India Senior Citizen Confederation for the year 25 to 28 for 3 years, and also selected as a member of advisory and executive committee in postal department, Karnataka circle. It is a state level post. ಅದಕ್ಕೆ ಅವರಿಗೊಂದು
ಎಲ್ಲರಿಗೂ ಶರಣು ಶರಣಾರ್ಥಿಗಳು. Akhila Lingayat Nooru Kayaka Pangadagala Vakkutada ನಮ್ಮ ರಾಜ್ಯ ಘಟಕದ ಖಜಾಂಚಿ ಹಾಗೂ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಹಾಗೂ ಇನ್ನುಳಿದ ಎಲ್ಲ ಲಿಂಗಾಯತ ಬಾಂಧವರಿಂದ ನಮ್ಮ ಹಿರೇಮಠ ಸರ್ಗೆ ಇವತ್ತು ಸನ್ಮಾನ. ಇದು ಅವರಿಗೆ ಕೊಟ್ಟಂಥ ಕರ್ನಾಟಕ ಮತ್ತು ಆಲ್ ಓವರ್ ಇಂಡಿಯಾ ಈ ಪದವಿ ಅವ್ರಿಗೆ ಕೊಟ್ಟಿದ್ದಾರಲ್ಲ, ಅವರು ಸೂಕ್ತವಾಗಿದ್ದಾರೆ. ಇದಲ್ಲದೆ ಇನ್ನೂ ಐದಾರು ಇದಕ್ಕೆ ಅವರು ಅಧ್ಯಕ್ಷರಾಗಿ ವರ್ಕ್ ಮಾಡ್ತಾ ಇದ್ದಾರೆ. 75 ವರ್ಷದಲ್ಲಿ ಅವ್ರದ್ದು 75 ವರ್ಷ ಆಗಿದೆ. ಆದರೂ ಅವರು ಒಂದು ಯುವಕರ ಥರ ಐದಾರು ಪೋಸ್ಟ್ಗಳನ್ನು ಎಲ್ಲ ಕಡೆ ಚುರುಕಾಗಿ ಓಡಾಡಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ. ಅವ್ರು ನೋಡಿ ನಮ್ಗೆ ಇನ್ನೂ ಹೆಚ್ಚು ಕೆಲಸ ಮಾಡಬೇಕಂತ ನಮಗನ್ಸುತ್ತೆ. ಅವ್ರದ್ದು ಒಂದು ಆಶೀರ್ವಾದ ನಮಗಿದೆ, ನಾವು ಮಾಡ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ, ಭಾರತ ದೇಶ, ಭಾರತ ದೇಶ.
ಈಗ ಇದು ಹಳೆ.